ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಭೀಮನ ಅಮಾವಾಸ್ಯೆ ಯಾವಾಗ ಬಂದಿದೆ, ಅದರ ಮಹತ್ವವೇನು ಅಂತ ಇವತ್ತಿನ ವಿಡಿಯೋಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಭೀಮನ ಅಮಾವಾಸ್ಯೆ ಬಗ್ಗೆ ಹೇಳಬೇಕು ಅಂದರೆ ಆಷಾಢ ಮುಗಿಯುವ ಅಮಾವಾಸ್ಯೆ ಎಂದು ಬರುವುದೇ ಭೀಮನ ಅಮಾವಾಸ್ಯೆ. ಈ ಹಬ್ಬವನ್ನು ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಕೂಡ ಕರೀತಾರೆ, ಅಥವಾ ಭೀಮನ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಈ ಒಂದು ಭೀಮನ ಅಮಾವಾಸ್ಯೆಯನ್ನು ದೇಶದಾದ್ಯಂತ ಆಚರಣೆ ಮಾಡಲಾಗುತ್ತೆ. ಭೀಮನ ಅಮಾವಾಸ್ಯೆ ವ್ರತ, ಗಂಡನ ಪೂಜೆ, ಜ್ಯೋತಿಸ್ತಂಭ ವ್ರತ ಎಂದು ಭೀಮನ ಅಮಾವಾಸ್ಯೆಯನ್ನು ಕರೆಯುವುದುಂಟು. ಇದನ್ನು ಯಾರ್ಯಾರು ಆಚರಣೆ ಮಾಡಬೇಕು ಅಂದರೆ ವಿವಾಹಿತ ನವವಧು ಹಾಗೆಯೇ ಅವಿವಾಹಿತರು ಕೂಡ ಈ ಒಂದು ವ್ರತವನ್ನು ಆಚರಣೆ ಮಾಡಬಹುದು. ಹಾಗೆಯೇ ಪ್ರತಿ ಮಹಿಳೆಯರು ಕೂಡ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ. ಹೆಣ್ಮಕ್ಳಿಗಂತೂ ಈ ದಿನ ತುಂಬ ವಿಶೇಷವಾದದ್ದು ಭೀಮನ ಅಮಾವಾಸ್ಯೆ ಅಂದರೆ. ಆಷಾಢದ ಕೊನೆಯ ಅಮಾವಾಸ್ಯೆ ಇದಾಗಿದೆ ಅಂತಲೂ ಹೇಳ್ಬೋದು. ಈ ಒಂದು ಭೀಮನ ಅಮಾವಾಸ್ಯೆಯನ್ನು ಪ್ರತಿಯೊಬ್ಬರು ಆಚರಣೆ ಮಾಡೇ ಮಾಡ್ತಾರೆ. ಇದಕ್ಕೆ ತುಂಬಾ ಮಹತ್ವವಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ಭೀಮನ ಅಮಾವಾಸ್ಯೆಯ ಆಚರಣೆ ಹಿಂದೆ ಇರುವಂಥ ಒಂದು ಪೌರಾಣಿಕ ಕಥೆ ಏನು ಅಂತ ನಾನು ಇವಾಗ ನಿಮಗೆ ತಿಳಿಸ್ತೀನಿ. ಒಂದು ಬಡ ದಂಪತಿಗಳಿಗೆ ಮಗಳಿರ್ತಾಳೆ. ಆ ದಂಪತಿ ಕಾಶಿ ಯಾತ್ರೆಗೆ ಹೋಗಬೇಕು ಅಂತ ಅಂದ್ಕೊಂಡಿರ್ತಾರೆ. ಆದರೆ ಅವಿವಾಹಿತ ಮಗಳನ್ನು ಜೊತೆಗೆ ಕರ್ಕೊಂಡು ಹೋಗಲು ಸಾಧ್ಯವಾಗೋದಿಲ್ಲ. ಅವಳನ್ನು ಸೋದರನ ಜೊತೆ ಬಿಟ್ಟು ಅವರು ಕಾಶಿ ಯಾತ್ರೆಗೆ ಹೋಗ್ತಾರೆ. ಆ ಸೋದರನಿಗೆ ತುಂಬಾ ದುರಾಸೆ ಇರುತ್ತೆ. ಹೀಗಿರುವಾಗ ಒಂದು ದಿನ ಏನಾಗುತ್ತೆ, ಅಲ್ಲಿಯ ರಾಜ್ಯದ ರಾಜಕುಮಾರ ಸತ್ತು ಹೋಗಿರ್ತಾನೆ. ಆತನಿಗೆ ಮದುವೆ ಆಗಬೇಕು ಅನ್ನುವಂಥ ಒಂದು ಆಸೆ ಇರುತ್ತೆ. ರಾಜಕುಮಾರ ತೀರ್ ಹೋದಾಗ ಅವನ ತಂದೆ ತನ್ನ ಮಗನ ಕೊನೆ ಆಸೆ ನೆರವೇರಿಸಲು ಮುಂದಾಗ್ತಾನೆ. ಸತ್ತ ರಾಜಕುಮಾರನಿಗಾಗಿ ಹೆಣ್ಣು ಹುಡುಕ್ತಾನೆ. ಆದರೆ ಯಾರೂ ಕೂಡ ಕೊಡೋದಿಲ್ಲ. ಅದು ಗೊತ್ತಾದಾಗ ಆ ಸಹೋದರ ಹಣದ ಆಸೆಗೆ ತನ್ನ ತಂಗಿಯನ್ನು ಸತ್ತ ರಾಜಕುಮಾರನ ಜೊತೆ ಮದುವೆ ಮಾಡಿಸ್ತಾನೆ. ಅವಳಿಗಂತೂ ತುಂಬಾ ದುಃಖ ಆಗುತ್ತೆ. ಪತಿಯ ಶವದ ಮುಂದೆ ಅಳುತ್ತಾ ಕೂತಿರ್ತಾಳೆ. ತಂದೆ ತಾಯಿ ಆಚರಿಸುತ್ತಿದ್ದ ಭೀಮನ ಅಮಾವಾಸ್ಯೆ ನೆನಪಾಗಿ ಭೀಮನ ಅಮಾವಾಸ್ಯೆಯ ವ್ರತವನ್ನು ಮಾಡ್ತಾಳೆ. ಆಕೆಯ ಭಕ್ತಿಗೆ ಮೆಚ್ಚಿದ ಶಿವಪಾರ್ವತಿ ಪ್ರತ್ಯಕ್ಷವಾಗಿ ಏನು ಬೇಕು ಅಂತ ಕೇಳ್ತಾರೆ. ತನ್ನ ಪತಿಯನ್ನು ಬದುಕಿಸಿ ತನಗೆ ಮುತ್ತೈದೆ ಭಾಗ್ಯ ನೀಡುವಂತೆ ಕೇಳ್ಕೊಳ್ತಾಳೆ. ಅದರಂತೆ ರಾಜಕುಮಾರನಿಗೆ ಜೀವ ಬರುತ್ತೆ. ಆಗ ಅವಳು ಆ ರಾಜ್ಯದ ರಾಣಿಯಾಗಿ ಸುಖವಾಗಿ ಬಾಳ್ತಾಳೆ. ಈ ದಿನ ತುಂಬಾ ಶ್ರೇಷ್ಠವಾದದ್ದು ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಭೀಮನ ಅಮಾವಾಸ್ಯೆಯನ್ನು ಆಚರಣೆ ಮಾಡ್ತಾರೆ. ಸಮೃದ್ಧಿ, ಸಂತಾನ, ಪತಿವ್ರತೆ ಶಕ್ತಿಯ ಸಂಕೇತ. ಹೀಗಾಗಿ ಈ ದಿನದಂದು ಹೆಂಗಳೆಯರು ವ್ರತವನ್ನು ಕೈಗೊಂಡು ಶಿವ ಮತ್ತು parvathi ಯನ್ನು ಆರಾಧಿಸ್ತಾರೆ. ವಿವಾಹವಾಗದೇ ಇರೋರು ಕೂಡ ಈ ವ್ರತವನ್ನು ಆಚರಣೆ ಮಾಡ್ತಾರೆ, ಯಾಕೆಂದರೆ ಒಳ್ಳೆ ಗಂಡ ಸಿಗಲಿ ಅನ್ನುವಂಥದ್ದು. ಹಾಗೆಯೇ ವಿವಾಹಿತ ಹೆಂಗಸರು ಕೂಡ ಗಂಡನ ಆಯಸ್ಸು ವೃದ್ಧಿಗಾಗಿ ಯಶಸ್ಸು ಹಾಗೂ ಸಂತೋಷವನ್ನು ಬಯಸಿ ಪೂಜೆಯನ್ನು ಸಲ್ಲಿಸ್ತಾರೆ. ಭೀಮನ ಅಮಾವಾಸ್ಯೆಯನ್ನು ಯಾಕೆ ಆಚರಣೆ ಮಾಡ್ತಾರೆ, ಅದರ ಮಹತ್ವವನ್ನು ತಿಳ್ಕೊಂಡ್ರಿ ಅಲ್ವಾ? ಹಾಗಾದರೆ ಭೀಮನ ಅಮಾವಾಸ್ಯೆಯನ್ನು ನಾವು ಯಾವಾಗ ಆಚರಣೆ ಮಾಡಬೇಕು ಅಂದರೆ ಆಗಸ್ಟ್ ನಾಲ್ಕನೇ ತಾರೀಕು. ಪ್ರತಿಯೊಬ್ಬರು ಕೂಡ ಆಗಸ್ಟ್ ನಾಲ್ಕನೇ ತಾರೀಕು ಭೀಮನ ಅಮಾವಾಸ್ಯೆಯ ವ್ರತವನ್ನು ಆಚರಣೆ ಮಾಡಲೇಬೇಕು. ಇದರಿಂದ ಅನೇಕ ಶುಭ ಫಲಗಳನ್ನು ಪಡೆಯೋದುಂಟು. ಅದರಲ್ಲೂ ಗಂಡನ ಆಯಸ್ಸು, ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಕೂಡ ದೊರೆಯುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋಲಿ ಜ್ಯೋತಿರ್ಭೀಮೇಶ್ವರದ ಒಂದಷ್ಟು ಮಾಹಿತಿನ ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.